ಸ್ನೇಹಿತರೆ ನಮಸ್ಕಾರ, ಇಬ್ಬನಿ ನ್ಯೂಸ್ಗೆ ಸ್ವಾಗತ. ನಾನು VB Mallappa. ಅರಸೀಕೆರೆಯಲ್ಲಿ ಸಂಭ್ರಮ ಸಡಗರದಿಂದ ಆಯುಧ ಪೂಜೆ ಆಚರಣೆ. ಹರಪನಹಳ್ಳಿ ತಾಲೂಕಿನ ಅರಸೀಕೆರೆ ಗ್ರಾಮದ ಪೊಲೀಸ್ ಠಾಣೆಯಲ್ಲಿ ಪೊಲೀಸ್ ಇಲಾಖೆ ವತಿಯಿಂದ ವಿದ್ಯುತ್ ದೀಪ ಅಲಂಕಾರಗಳೊಂದಿಗೆ ಆಯುಧಗಳ ಪೂಜೆ, ವಾಹನಗಳಿಗೆ ವಿಶೇಷ ಪೂಜೆ, ಬಾಳೆಕಂಬ, ಮಾವಿನ ತಳಿರು ತೋರಣ, ತೆಂಗಿನ ಗರಿ ಹಾಗೂ ಹೂವಿನ ಅಲಂಕಾರಗಳೊಂದಿಗೆ ಪೂಜೆ ನೆರವೇರಿಸಲಾಯಿತು. ಪೊಲೀಸ್ ಸಿಬ್ಬಂದಿಗಳು ಸಂಪ್ರದಾಯದಂತೆ ಹೊಸ ಉಡುಪನ್ನು ಧರಿಸಿ ದುರ್ಗಾದೇವಿಯ ಭಾವಚಿತ್ರ ಹಾಗೂ ಆಯುಧಗಳಿಗೆ ಪೂಜೆಯನ್ನು ನೆರವೇರಿಸಿದರು. ಈ ಸಂದರ್ಭದಲ್ಲಿ ಮುತ್ತೈದೆಯರಿಗೆ ಉಡಿ, ತಾಂಬೂಲ ನೀಡಲಾಯಿತು. ಪ್ರಸಾದದ ವ್ಯವಸ್ಥೆಯು ಮಾಡಲಾಗಿತ್ತು. ಈ ಸಂದರ್ಭಕ್ಕೆ ಸಾಕ್ಷಿ ಎಂಬಂತೆ ಮಾಜಿ ಸಂಸದ Y Devendrappa, DYSP Venkatappa Nayak, CPI Mahantesh Sajjan, PSI Vijayakrishna, ಮುಖಂಡರು, ದಿಶಾ ಕಮಿಟಿ ಸದಸ್ಯರಾದ ಶಾಂತಕುಮಾರ್ ರೆಡ್ಡಿ, ಯರಬಳ್ಳಿ ಉಮಾಪತಿ, ಶಿವಕುಮಾರ್ ಸ್ವಾಮಿ, ಫಣಿಯಾಪುರದ ಲಿಂಗರಾಜ್, ಬಾಡೇನಹಳ್ಳಿ ಕೆಂಚನಗೌಡ, ಶೆಟ್ಟಿ ನಾಯ್ಕ್, ಹೈ ಸಲಾಂ ಸಾಹೇಬ್, K Mahantesh, ASI PK Naik, Sadananda, police ಸಿಬ್ಬಂದಿಗಳು ಹಾಗೂ ಮುಖಂಡರು ಪೂಜೆಯಲ್ಲಿ ಪಾಲ್ಗೊಂಡಿದ್ದರು. ವರದಿ ಮಹೇಶ್, ಅರಸೀಕೆರೆ.
ಧನಮಗ್ನಿರ್ಧನಂ ವಾಯುರ್ಧನಂ ಸೂರ್ಯೋ ಧನಂ ವಸೋ ಧನಮಿಂದ್ರೋ ಬೃಹಸ್ಪತಿ ಧನಮಶ್ನುತೆ ವೈನತೇಯ ಸೋಮಂ ಪಿಬ ಸೋಮಂ ಪಿಬ ರುದ್ರಃ ಸೋಮಂ ಧನಸ್ಯ ಸೋಮಿನೋ ಮಹ್ಯಂ ದದಾತು ಸೋಮಿನಃ. ನ ಕ್ರೋಧಾನ ಸಮಾತ್ಸರ್ಯಂ ನ ಲೋಭಾನಾಶುಪಾದಿ ಭವಂತಿ ಕೃತ ಪುಣ್ಯಾನಾಂ ಭಕ್ತಾನಾಂ ಶ್ರೀಸೂಕ್ತಂ ಜಪೇ ಸದಾ ವರ್ಷಂತು ವಿಭ್ರಸ್ಯ ವಿದ್ಯುತಾ ರೋಹಂತು ಸರ್ವಬೀಜಾನ್ವ ಬ್ರಹ್ಮದ್ವಿಷೋ ಜಹಿ ಯಾ ಸಾ ಪದ್ಮಾಸನಸ್ಥಾ ವಿಪುಲಕಟಿತಟೀ ಪದ್ಮಪತ್ರಾಯತಾಕ್ಷಿ ಗಂಭೀರವರ್ತನುಭುಜ ಶುಭ್ರವಸ್ತ್ರೋತ್ತರೀಯ ಲಕ್ಷ್ಮೀ ದಿವ್ಯೈ ಗಜೇಂದ್ರಮಣಿಗಣಖಚಿತೈಃ ಸ್ಥಾಪಿತಾ ಹೇಮಕುಂಭೈಃ ಲಕ್ಷ್ಮೀ ಸಾ ಮಾಂ ದಾಸೀಭೂತನಮಸ್ತದೇವನಿತಾಂ ಲೋಕೈಕದೀಪಾಂಕುರಾಂ ಶ್ರೀಮನ್ಮಂದಕಟಾಕ್ಷಲಬ್ಧವಿಭ ಬ್ರಹ್ಮೇಂದ್ರ ಗಂಗಾಧರಾಂ ತ್ವಾಂ ತ್ರೈಲೋಕ್ಯಕುಟುಂಬಿನಿ ಸರಸಿಜಾಂ ವಂದೇ ಮುಕುಂದ ಪ್ರಿಯಾಂ. ಸಿದ್ಧಲಕ್ಷ್ಮೀ ಮೋಕ್ಷಲಕ್ಷ್ಮೀ ಜಯಲಕ್ಷ್ಮೀ ಸರಸ್ವತಿ ಶ್ರೀಲಕ್ಷ್ಮೀ ವರಲಕ್ಷ್ಮೀ ಚ ಪ್ರಸನ್ನ ಭವ ಸರ್ವದಾ. ವರಾಂಕುಶೋಪಾಶಮಭೀರ್तं ಕರೇರ್ಹಂतं ಕಮಲಾಸನಾಸ್ಥಾ ಪಾದಾರ್ಕಕೋಟಿ ಪ್ರತಿಮಾಂ ತ್ರಿನೇತ್ರಂ ಭಜೇಹಂ ಜಗದೀಶ್ವರೀಂ ತಾಂ. ಸರ್ವಮಂಗಲಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರ್ಯಂಬಿಕೆ ದೇವಿ ನಾರಾಯಣಿ ನಮೋಸ್ತುತೆ. ವಿಷ್ಣುಪತ್ನಿಂ ಕ್ಷಮಾ ದೇವಿ ಮಾಧವೀಂ ಮಾಧವಪ್ರಿಯಂ ವಿಷ್ಣುಂ ಪ್ರೇಯಸಖೀಂ ದೇವಿ ಮಚ್ಯುತವಲ್ಲಿತಂ ಶ್ರೀವರ್ಚಸ್ಸಮಾಯುಷ್ಯಮಾರೋಗ್ಯಮಾಬಂಧಾ ಶೋಭಮಾನಮಹೀಯತೆ. ಧಾನ್ಯಂ ಧನಂ ಪಶುಭುತ್ರಲಾಭಂ ಶತ ಸಂವತ್ಸರಂ ದೀರ್ಘಮಾಯುಃ. ಯ ಏವಂ ವೇದ. ಮಹಾದೇವಿ ಚ ವಿದ್ಮಹೇ ವಿಷ್ಣುಪತ್ನಿ ಚ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್. ಓಂ ಶಾಂತಿ ಶಾಂತಿ ಶಾಂತಿಃ. ಈಗ ದುರ್ಗಾ
ಹೃದಯದಿಂದ ತುಂಬು ಮಮತೆಯಿಂದ ಬಾ ಇಲ್ಲಿ ಓ ಕಂದ.
ಎನ್ನುತ್ತಿಹಳು, ಕೈ ಬೀಸಿ ಬಳಿಗೆ ನಮ್ಮ ಕರದಿಹಳು, ಕೈ ಬೀಸಿ ಬಳಿಗೆ ನಮ್ಮ ಕರದಿಹಳು.
ಮುಟ್ಟಿಬಿಡಿ.
ಮೈಸೂರು ನಗರದ ಬೆಟ್ಟದ ಮೇಲೆ ಮಹಿಷಾಸುರ ಮರ್ದಿನಿಯ ವೈಭವ ಲೀಲೆ. ಮೈಸೂರು ನಗರದ ಬೆಟ್ಟದ ಮೇಲೆ ಮಹಿಷಾಸುರ ಸೂದನಿಯ ವೈಭವ ಲೀಲೆ. ಧನುಜ ಸಂಹಾರಿಣಿ, ತ್ರಿಭುವನ ಪೋಷಿಣಿ, ಶಂಕರನ ರಾಣಿಗೀವ ಹೂಗಳ ಮಾಲೆ. ನೋಡು ನೋಡದಿಂದ ತುಂಬು ಮಮತೆಯಿಂದ ಬಾಯಿಲ್ಲಿ ಓ ಕಂದ ಎನ್ನುತ್ತಿಹಳು, ಕೈ ಬೀಸಿ ಬಳಿಗೆ ನಮ್ಮ ಕರದಿಹಳು, ಕೈ ಬೀಸಿ ಬಳಿಗೆ ನಮ್ಮ ಕರದಿಹಳು.
ಮುಟ್ಟಿಬಿಡಿ.
ಮೈಸೂರು ನಗರದ ಬೆಟ್ಟದ ಮೇಲೆ ಮಹಿಷಾಸುರ ಮರ್ದಿನಿಯ.